ನಮಸ್ಕಾರ, ಪ್ರೈಸ್ the lord. ನಿಮ್ಮೆಲ್ಲರಿಗೂ ದೇವರ ಒಂದು ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದನೆ ಹೇಳುತ್ತೇನೆ. ಇವತ್ತಿನ ದಿನಕ್ಕಾಗಿಯೂ ಕೂಡ ದೇವರು ಸ್ತೋತ್ರ ಹೇಳೋಣ. ಮತ್ತು ದೇವರು ವಾಕ್ಯನ ಓದ್ಕೊಂಡು ಅದ್ರ ಬಗ್ಗೆ ಧ್ಯಾನ ಮಾಡ್ಕೊಳ್ಳೋಣ. ಆ ವಾಕ್ಯ ನಮಗೇನು ಬೋಧಿಸ್ತದೆ ಅಂತ ನಾವು ತಿಳ್ಕೊಳ್ಳೋಣ. ನಾನು ಇವತ್ತು 1ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 13ನೇ ಅಧ್ಯಾಯ 4ನೇ ವಚನವನ್ನು ನಾನು ಆರಿಸ್ಕೊಂಡಿದ್ದೇನೆ. ಇದರಲ್ಲಿ ಮುಖ್ಯವಾಗಿ ಪ್ರೀತಿಯ ಒಂದು ವಿಶಿಷ್ಟ ಗುಣಗಳನ್ನು ನಾವು ಓದಿ ತಿಳ್ಕೊಳ್ಬೋದು. ನಾನೊಂದು ಸ್ವಲ್ಪ ವಿಷಯಗಳ ಬಗ್ಗೆ ಮಾತ್ರ ಮಾತಾಡ್ತೀನಿ, ಹೆಚ್ಚು ಸಮಯ ತೆಗೆದುಕೊಳ್ಳೋದಿಲ್ಲ. ಈ ವಾಕ್ಯ 1ನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 4ನೇ ವಚನ. ಪ್ರೀತಿ ಬಹು ತಾಳ್ಮೆಯುಳ್ಳದ್ದು, ಪ್ರೀತಿ ದಯ ತೋರಿಸುವುದು, ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಇವೆಲ್ಲ ಪ್ರೀತಿಯ ವಿಶೇಷವಾದ ಒಂದು ಗುಣಗಳಾಗಿದೆ ಪ್ರೇರೆ. ಇದೆಲ್ಲ ನಮಗೆ ಸತ್ಯವೇದದಲ್ಲಿ ದೇವರು ಯಾವ ರೀತಿ ಪ್ರೀತಿ ಇರುತ್ತದೆ ಅಂತ ನಮಗೆ ಸ್ಪಷ್ಟವಾಗಿ ದೇವರು ಹೇಳ್ಕೊಟ್ಟಿದ್ದಾನೆ. ಇದು ನಂಬತಕ್ಕದ್ದು, ಇದು ನಿಜವಾದದ್ದು, ಸತ್ಯವಾದದ್ದಾಗಿದೆ ಪ್ರೇರೆ. ನಮ್ಮ ಜೀವನದಲ್ಲಿ ಇದು ನಿಜವಾಗಿಯೂ ಒಳ್ಳೆಯದೇ. ಈ ರೀತಿಯಲ್ಲಿ ನಾವು ಪ್ರೀತಿಯ ಒಂದು ವಿಶಿಷ್ಟತೆಯನ್ನು ಅರ್ಥ ಮಾಡಿಕೊಂಡು ನಾವು ಜೀವಿಸಬೇಕು. ಮತ್ತು ಯಾಕಂದರೆ ದೇವರು ಪ್ರೀತಿ ಸ್ವರೂಪಿಯಾಗಿದ್ದಾನೆ. ಆತನ ಪ್ರೀತಿಯು ಕದಲುವುದಿಲ್ಲ, ಆತನ ಪ್ರೀತಿಯು ಶಾಶ್ವತವಾಗಿದೆ ಪ್ರೇರೆ. ಮನುಷ್ಯರಿಗಿಂತ ಆತನ ಪ್ರೀತಿ ಶ್ರೇಷ್ಠವಾಗಿದೆ. ಮನುಷ್ಯರು ಅವರು ಸಮಯಕ್ಕೆ ತಕ್ಕ ಹಾಗೆ ಅವ್ರಿಗೆ ಉಪಯೋಗವಾಗುವವರಿಗೆ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಆದರೆ ಶಾಶ್ವತವಾದಂಥ ಪ್ರೀತಿಯಿಂದ ಪ್ರೀತಿ ಮಾಡುವುದಿಲ್ಲ. ಮತ್ತು ಪ್ರೀತಿ ಅಂದರೆ ಹೇಗಿರ್ತದೆ ಅಂದರೆ ಬಹು ತಾಳ್ಮೆ ಉಳ್ಳದು. ತಾಳ್ಮೆ ನಮಗೆ ಮನುಷ್ಯರಿಗೆ ತಾಳ್ಮೆನೇ ಇರಲ್ಲ. ತುಂಬ ಒಂದು ಕೋಪ, ಅರ್ಜೆಂಟು, ಅವಸರ, ಟೆನ್ಷನ್ನು, ಏನಾದರೂ ಹೇಳಿದ್ರು ಇಮ್ಮಿಡಿಯೇಟಾಗಿ ಕೋಪ ಬರ್ತದೆ. ಆದರೆ ನಮ್ಮ ಹೃದಯದಲ್ಲಿ ಮತ್ತೊಬ್ಬರ ಮೇಲೆ ಪ್ರೀತಿ ಇದ್ದರೆ ಅವ್ರು ಏನೇ ಹೇಳಿದ್ರು ನಾವೇನು ಮಾಡ್ತೀವಿ, ತಾಳ್ಮೆಯಿಂದ ಕೇಳಿಸ್ಕೊಳ್ತೀವಿ. ಅದು ಪ್ರೀತಿ. ಪ್ರೀತಿ ಇದ್ದರೆ ಮಾತ್ರನೇ ಆ ತಾಳ್ಮೆ ನಮಗೆ ಬರುವಂಥದ್ದಾಗಿದೆ. ಪ್ರೀತಿ ಏನು ಮಾಡ್ತದೆ ಅಂದರೆ ದಯೆ ತೋರಿಸ್ತದೆ. ಪ್ರೀತಿ ಇಲ್ಲದೆ ಇದ್ದರೆ ನಮಗೆ ದಯೆ ತೋರಿಸ್ಲಿಕ್ಕೆ ಆಗೋದಿಲ್ಲ. ಅನೇಕರು ನಾವು ಕೂಡ ದಯೆ ತೋರಿಸ್ತೇವೆ. ಅದು ನಿಜವಾದ ಒಂದು ಪ್ರೀತಿಯಿಂದ ನಾವು ದಯೆ ತೋರಿಸುವರಾಗಿರಬೇಕು. ಏನು ನೋಡ್ತಾರೆ ಜನ ಅನ್ನೋದಕ್ಕಾಗಿ ನಾವು ದಯೆ ತೋರಿಸೋದು ಬೇಡ. ನಮಗೆ ಹೆಸರು ಬರಬೇಕಂತ ದಯೆ ತೋರಿಸೋದು ಬೇಡ ಪ್ರಿಯರೇ. ನಾವು ಪ್ರೀತಿಯಿಂದ ದೇವರು ತೋರಿಸ್ಕೊಟ್ಟಂಥ ದಯೆ, ಕರುಣೆ, ಪ್ರೀತಿ ನಮ್ಮ ಮೇಲೆ ಹೇಗೆ ತೋರಿಸಿದ್ರು ಅದೇ ರೀತಿಯಲ್ಲಿ ಕೂಡ ನಾವು ಮತ್ತೊಬ್ಬರ ಮೇಲೆ ತೋರಿಸಬೇಕು. ಅದು ನಮ್ಮ ಪ್ರೀತಿ ನಿಷ್ಕಪಟವಾಗಿರಬೇಕು. ದೇವರ ಪ್ರೀತಿಯು ಅದೇ ರೀತಿ ಇದೆ. ಅದರಿಂದ ನಾವು ತೋರಿಸುವಂಥ ಪ್ರೀತಿಯಿಂದ ಮತ್ತೊಬ್ಬರು ಕೂಡ ಪ್ರೀತಿ ಮಾಡುವುದನ್ನು ಕಲಿತಾರೆ. ನೋಡಿ ಹೇಗೆ ಯಾವ ರೀತಿ ಅವರ ಒಂದು ಪ್ರೀತಿಯಿಂದ ಇದ್ದಾರೆ, ತಾಳ್ಮೆಯಿಂದ ಇದ್ದಾರೆ, ದಯೆ ತೋರಿಸ್ತಾರೆ. ಯಾಕಂದರೆ ಅವ್ರ ಹೃದಯದಲ್ಲಿ ಪ್ರೀತಿ ಇರೋದ್ರಿಂದನೇ ಅದೆಲ್ಲ ಬರುತ್ತೆ. ಪ್ರೀತಿ ಇಲ್ಲದೆ ಇದ್ದರೆ ಅವೆಲ್ಲ ಬರುವುದಿಲ್ಲ ಪ್ರಿಯರೇ. ನಟನೆ ಮಾಡುವಂಥ ಪ್ರೀತಿ ಕೂಡ ಇದೆ. ಆ ರೀತಿ ನಮಗೆ ಬೇಡ. ದೇವರು ನಮಗೆ ತೋರಿಸ್ಕೊಟ್ಟಿರೋದು ನಮಗೆ ಆ ಒಂದು ಪ್ರೀತಿ ಹೃದಯದಿಂದ ಬರಬೇಕು. ಮತ್ತು ಪ್ರೀತಿ ಯಾವತ್ತೂ ಹೊಟ್ಟೆ ಕಿಚ್ಚು ಪಡುವುದಿಲ್ಲ. ಮತ್ತೊಬ್ಬರು ಚೆನ್ನಾಗಿದ್ದಾರೆ, ಮತ್ತೊಬ್ಬರು ಮೇಲಕ್ಕೆ ಹೋಗ್ತಾ ಇದ್ದಾರೆ, ಚೆನ್ನಾಗಿದ್ದಾರೆ, ಒಳ್ಳೆ ಕಾರಿದೆ, ಬಂಗಲೆ ಇದೆ, ಅವ್ರಿಗೇನು ಅವ್ರು ಚೆನ್ನಾಗಿದ್ದಾರೆ, ಅವ್ರಿಗೆ ಯಾವುದೇ ಕೊರತೆ ಇಲ್ಲ ಅಂತ ನಾವು ಹೊಟ್ಟೆ ಕಿಚ್ಚು ಪಡುವುದು ಬೇಡ. ನಮ್ಮ ಸ್ಥಿತಿಯನ್ನು ಕೂಡ ದೇವರು ಒಳ್ಳೆ ರೀತಿಯಲ್ಲಿ ಆಶೀರ್ವದಿಸ್ತಾರೆ. ನಮಗೆ ಪ್ರೀತಿ ಇದ್ದಿದೆ, ಆದರೆ ನಾವು ಮತ್ತೊಬ್ಬರನ್ನು ಚೆನ್ನಾಗಿರಲಿ ಅಂತ ನಾವು ಬಯಸೋಣ. ಮತ್ತು ಉಬ್ಬಿಕೊಳ್ಳುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ. ಪ್ರೀತಿ ಏನು ಮಾಡ್ತದೆ, ಮತ್ತೊಬ್ಬರು ಹೊಗಳಿದರೆ ಹೊಗಳಲಿ, ಆದರೆ ನಮ್ಮನ್ನು ನಾವು ಯಾವತ್ತೂ ಹೊಗಳಿಕೊಳ್ಳುವುದಿಲ್ಲ ಬೇಡ. ಆ ರೀತಿ ದೇವರು ವಾಕ್ಯ ಪ್ರೀತಿಗೆ ಹೋಲಿಕೆ ಮಾಡಿ ಹೇಳ್ತಾ ಇದೆ. ಮತ್ತು ಉಬ್ಬಿಕೊಳ್ಳುವುದಿಲ್ಲ, ನಮ್ಮನ್ನು ಎಲ್ಲಿ ಹೆಚ್ಚಿಸ್ಕೊಳ್ಳೋದಾಗಲಿ, ಗರ್ವ ಪಡುವುದಾಗಲಿ, ಅಹಂಕಾರ ಪಡುವುದಾಗಲಿ ಹೇಳಿಲ್ಲ. ಆ ರೀತಿ ಪಟ್ಟರೆ ಖಂಡಿತ ನಮಗೆ ಅದು ಒಳ್ಳೆಯದಲ್ಲ. ಹಾಗಾಗಿ ಒಂದು ಪ್ರೀತಿ ಯಾವಾಗಲೂ ಉಬ್ಬಿಕೊಳ್ಳುವುದಿಲ್ಲ, ಹೆಚ್ಚಿಸಿಕೊಳ್ಳುವುದಿಲ್ಲ. ಪ್ರೀತಿ ಯಾವಾಗಲೂ ಏನು ಮಾಡ್ತದೆ, ತನ್ನನ್ನು ತಗ್ಗಿಸಿಕೊಳ್ಳುತ್ತದೆ, ತಾವಿರುವ ಸ್ಥಿತಿಗೆ ತಕ್ಕಂತೆ ನಡ್ಕೊಳ್ತದೆ. ಮತ್ತು ಮರ್ಯಾದೆಗೆಟ್ಟು ನಡೆಯುವುದಿಲ್ಲ. ನಮಗೆ ಮರ್ಯಾದೆ ಹೋಗುವ ರೀತಿಯಲ್ಲಿ ಅದು ಪ್ರೀತಿ ನಮ್ಮನ್ನು ಮಾಡುವುದಿಲ್ಲ. ಪ್ರೀತಿ, ನಿಜವಾದ ಪ್ರೀತಿ ಇದ್ದಿದೆ, ಆದರೆ ನಾವು ಮರ್ಯಾದೆಗೆ ತಕ್ಕ ಹಾಗೆ ನಾವು ನಡ್ಕೊಳ್ಳುವುದು ಉತ್ತಮ. ಮತ್ತು ಯಾವಾಗಲೂ ನೋಡಿ, ಪ್ರೀತಿ ಇರುವವರು ಮತ್ತೊಬ್ಬರ ಒಂದು ಹಿತವನ್ನು ನೋಡ್ತಾರೆ. ಸ್ವಪ್ರಯೋಜನ, ನಾನೇ ಚೆನ್ನಾಗಿರ್ಬೇಕು, ಯಾಕೆ ಮತ್ತೊಬ್ಬರಿಗೆ ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು, ಮತ್ತೊಬ್ಬರ ಒಂದು ಉದ್ಧಾರ ಯಾಕೆ ನಾವು ನೋಡಬೇಕು ಅಂತ ಅಂದ್ಕೊಳ್ತಾರೆ ಅನೇಕರು ಲೋಕದಲ್ಲಿ. ಅದೇ ರೀತಿಯಲ್ಲಿ ಒಂದು ಮನುಷ್ಯನ ಗುಣಗಳು ಇರೋದನ್ನು ನಾವು ನೋಡ್ತೇವೆ. ಆದರೆ ಪ್ರಿಯರೇ, ನಮಗೆ ದೇವ್ರ ವಾಕ್ಯ ನಮಗೆ ಟೀಚ್ ಮಾಡ್ತಾ ಇರೋದೇನೆಂದರೆ, ನಾವು ಯಾವಾಗಲೂ ಸ್ವಪ್ರಯೋಜನ ಮಾತ್ರ, ನಮಗೆ ದೇವರು ಏನು ಬೇಕೋ ಅದು ಕೊಡ್ತಾನೆ. ಆದರೆ ಹೆಚ್ಚು ನಮ್ಮ ಬಗ್ಗೆ ನಾವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿರ್ಬೇಕಂದ್ರೆ ಯಾವುದೋ ಒಂದರಲ್ಲಿ ನಮಗೆ ಕೊರತೆ ಬಂದ್ಬಿಡ್ತದೆ. ಅನಾರೋಗ್ಯದಲ್ಲೇ ಆಗಲಿ, ಹಣಕಾಸಿನ ವಿಷಯದಲ್ಲೇ ಆಗಲಿ, ಬೇರೆ ಏನಾದರೂ ಒಂದು ಸಮಸ್ಯೆಯಲ್ಲಿ ನಾವು ಬಿದ್ದು ಹೋಗ್ತೇವೆ ಪ್ರಿಯರೇ. ನಾವು ನಮ್ಮನ್ನು ನಾವು ನೋಡಿಕೊಂಡು ಇನ್ನೊಬ್ಬರು ಕೂಡ ನಾವು ಮತ್ತೊಬ್ಬರ ಪ್ರಯೋಜನವನ್ನು, ಮತ್ತೊಬ್ಬರ ಹಿತವನ್ನು ಕೂಡ ನಾವು ನೋಡೋರಾಗಿರಬೇಕು. ಆ ರೀತಿ ನಮ್ಮ ಪ್ರೀತಿ ಆಗಿರಬೇಕು. ಮತ್ತು ಪ್ರೀತಿ ಮತ್ತು ಏನು ಮಾಡ್ಕೊಳ್ಳೋದಿಲ್ಲ ಅಂದರೆ ಸಿಟ್ಟುಗೊಳ್ಳುವುದಿಲ್ಲ. ಪ್ರತಿಯೊಂದು ವಿಷಯಕ್ಕೂ ಸಿಟ್ಟುಗೊಳ್ಳೋದು. ಅದೇ ಪ್ರೀತಿ ಇದ್ದರೆ ಸಿಟ್ಟುಗೊಳ್ಳೋದಿಲ್ಲ. ಪ್ರೀತಿ ಇಲ್ದಿರೋರು ಸಿಟ್ಟುಗೊಳ್ತಾ ಇರ್ತಾರೆ, ಕೋಪ ಮಾಡ್ಕೊಳ್ತಾರೆ, ಏನೇ ಮಾತಾಡಿದ್ರು ಸಿಟ್ಟುಗೊಳ್ತಾ ಇರ್ತಾರೆ. ಆದ್ದರಿಂದ ಮನೇಲಿ ಆ ರೀತಿ ಕೋಪ ಮಾಡ್ಕೊಳ್ತಾ ಇದ್ರೆ ಅದರಿಂದ ಮನಸ್ತಾಪಗಳು ಬರ್ತದೆ, ಸಮಾಧಾನ ಇರೋದಿಲ್ಲ. ಆದರೆ ನಾವು ಕೋಪ ಮಾಡಬೇಕಾದ್ರೂ ಪಾಪ ಮಾಡಬಾರ್ದು ಅಂತ ದೇವರು ಹೇಳಿದ್ದಾನಲ್ವ, ಅದರಿಂದ ಮಾಡಬೇಕು. ಅದು ಜಾಸ್ತಿ ಸಿವಿಯರ್ ಜಾಸ್ತಿ ಆಗೋದಕ್ಕೆ ನಾವು ಬಿಡಬಾರ್ದು. ಪ್ರೀತಿ ಇರೋದ್ರಿಂದ ನಾವೇನು ಮಾಡಬೇಕಾಗ್ತದೆ, ಸಿಟ್ಟನ್ನು ಕೂಡ ಅಡಗಿಸ್ಕೊಳ್ಬೇಕಾಗ್ತದೆ. ಮತ್ತು ನಾವು ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬಾರ್ದು. ಮತ್ತು ನಮಗೊಬ್ಬರು ಅಪಕಾರ ಮಾಡಿದ್ರಂತ ಅದನ್ನು ಮನಸ್ಸಲ್ಲೇ ಇಟ್ಕೊಂಡು ನಾವು ಕೊರಗಬಾರ್ದು. ಒಂದು ಸಮಯ ಬಂದರೆ ಅವ್ರಿಗೆ ಅಪಕಾರ ಮಾಡಲೇಬೇಕು, ಅವ್ರಿಗೆ ಅರ್ಥ ಆಗಬೇಕು ಅಂತ ನಾವು ಅಂದ್ಕೊಳ್ಬಾರ್ದು. ನಿಜವಾದ ನಮಗೆ ಪ್ರೀತಿ ಇದ್ದರೆ ನಾವು ಅಪಕಾರ ಮಾಡಿದ್ರೂ ಕೂಡ ಅದನ್ನು ನಾವು ಸಹಿಸ್ಕೊಳ್ಳಬೇಕಾಗ್ತದೆ. ಮತ್ತು ಮತ್ತೊಬ್ಬರಿಗೆ ಅಂದರೆ ಅನ್ಯಾಯ ಮಾಡಬಾರ್ದು. ಅನ್ಯಾಯ ಮಾಡೋದ್ರಲ್ಲಿ ನಾವು ಸಂತೋಷ ಪಡಬಾರ್ದು. ಅನ್ಯಾಯ ಆಗ್ತಾಯಿದೆ ಮತ್ತೊಬ್ಬರಿಗೆ, ಅದನ್ನು ನೋಡಿ ನಾವು ಸಂತೋಷ ಪಡಬಾರ್ದು ಪ್ರೇರೆ. ನಮ್ಮ ಸ್ಥಿತಿ ಯಾವ ರೀತಿ ಯಾವಾಗ ಬದಲಾಗುತ್ತೆ ಗೊತ್ತಿಲ್ಲ. ಆದ್ದರಿಂದ ನಾವು ದೇವರ ಒಂದು ಪ್ರೀತಿಯಲ್ಲಿ ನಾವು ಇರುವಾಗ ಎಲ್ಲವನ್ನು ಅಡಗಿಸ್ಕೊಳ್ಬೇಕಾಗ್ತದೆ. ಮತ್ತು ಪ್ರೀತಿ ಎಲ್ಲವನ್ನು ನಂಬ್ತದೆ, ಎಲ್ಲವನ್ನು ನಿರೀಕ್ಷಿಸ್ತದೆ, ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ. ಇದೇ ರೀತಿಯಲ್ಲಿ ನಾವು ನಮ್ಮ ಪ್ರೀತಿ ಇರಬೇಕು. ಇದೇ ರೀತಿಯಲ್ಲಿ ಈ ವಾಕ್ಯಗಳ ಪ್ರಕಾರ ನಾವು ನಡ್ಕೊಳ್ಳುವುದೇ ಆದರೆ ಖಂಡಿತ ನಾವು ದೇವರ ಪ್ರೀತಿಗೂ ನಾವು ಪಾತ್ರರಾಗ್ತೇವೆ. ಯಾಕಂದರೆ ದೇವರ ಪ್ರೀತಿ ಶಾಶ್ವತವಾದ್ದು. ದೇವರ ಪ್ರೀತಿ ಸ್ವರೂಪನಾಗಿದ್ದಾನೆ. ಆತನು ತನ್ನನ್ನೇ ನಮಗೋಸ್ಕರ ಕೊಡುವಷ್ಟು, ನಮಗೋಸ್ಕರ ಪ್ರಾಣವನ್ನೇ ಕೊಡುವಷ್ಟು ಪ್ರೀತಿ ಮಾಡಿದ್ದಾನೆ. ಲೋಕದಲ್ಲಿ ಎಲ್ಲರ ಪ್ರೀತಿಗಿಂತ ತಾಯಿ ಪ್ರೀತಿ ಅಂತ ಹೇಳ್ತಾರೆ. ತಾಯಿ ಕೂಡ ಆಕೆ ಎಷ್ಟರವರೆಗೆ ಮಕ್ಕಳನ್ನು ಬೆಳೆಸಿ ಆ ಮಕ್ಕಳಿಗೆ ಒಂದು ಜೀವಿತವನ್ನು ಕೊಡ್ತಾಳೋ, ಮದುವೆ ಮಾಡಿ ಮಕ್ಕಳ ಬಗ್ಗೆ ನೋಡ್ಕೊಳ್ತಾಳೋ, ಆಮೇಲೆ ಮದುವೆ ಆದಮೇಲೆ ಅವರವರ ಜೀವಿತ ನೋಡ್ಕೊಳ್ತಾರೆ. ತಾಯಿ ಕೂಡ ಓಕೆ ನನ್ನ ಮಕ್ಕಳು ಎಲ್ಲ ಇದ್ದಾರೆ, ಚೆನ್ನಾಗಿದ್ದಾರೆ ಅಂತ ಇರ್ತಾರೆ. ಆದರೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ಯಾವಾಗಲೂ ಇರುತ್ತಾ ನಮ್ಮನ್ನು ಪ್ರೀತಿ ಮಾಡೋರು ಯೇಸು ಸ್ವಾಮಿ. ಆತನ ಪ್ರೀತಿ ಶಾಶ್ವತವಾಗಿದೆ. ಪ್ರೇರೆ, ನಾವೊಂದು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನಾದ ಯೇಸು ಸ್ವಾಮಿ ದೇವರೇ, ಒಂದು ಪ್ರೀತಿಯ ಬಗ್ಗೆ ಮಾತನಾಡಲಿಕ್ಕೆ ನೀವು ಕೊಟ್ಟಂಥ ಕರ್ತನೆ ವಾಕ್ಯಗಳಿಗಾಗಿ ಸ್ತೋತ್ರ. ವಾಕ್ಯಗಳ ಪ್ರಕಾರ ನಾವು ಕೂಡ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳಲು ನಿನ್ನ ಒಂದು ಪವಿತ್ರಾತ್ಮನ ಒಂದು ಸಹಾಯ ನಮ್ಮ ಒಬ್ಬೊಬ್ರಿಗೂ ಮಾಡ್ರಿ ಅಪ್ಪ ಕರ್ತನೆ. ಅಪ್ಪ ನೀನು ಕರ್ತನೆ, ಅಪ್ಪ ಈ ಲೋಕದ ಜನರು ನಮ್ಮನ್ನು ಸ್ವಾಮಿ ಈ ರೀತಿ ನಮ್ಮನ್ನು ಪ್ರೀತಿ ಮಾಡದೇ ಇದ್ದರು ಕರ್ತನೆ, ಪ್ರತಿಯೊಂದು ವಿಷಯದಲ್ಲಿ ಕರ್ತನೆ ದೇವರೇ ಅವರ ಒಂದು ಸ್ವಪ್ರಯೋಜನವನ್ನು ಚಿಂತಿಸುವುದಾಗಲಿ, ಕೋಪಗೊಳ್ಳುವುದಾಗಲಿ, ದಯೆ ತೋರ್ದಿರೋರ ಆಗಲಿ ನಡ್ಕೊಳ್ತಾರೆ. ಆದರೆ ಅಪ್ಪ ನೀನು ಲೋಕದ ಪ್ರಕಾರ ಅಲ್ಲ ದೇವರೇ, ನೀನು ನಿನ್ನ ಒಂದು ಪ್ರೀತಿ ಶ್ರೇಷ್ಠವಾದದ್ದು. ನಮ್ಮನ್ನು ವಿಶೇಷವಾದ ರೀತಿಯಲ್ಲಿ ನಮ್ಮನ್ನು ಪ್ರೀತಿಸ್ತೀಯಪ್ಪ, ನಮ್ಮನ್ನು ಕರುಣಿಸ್ತೀಯ ಸ್ವಾಮಿ. ನಿಮಗೆ ಸ್ತೋತ್ರ. ನಮ್ಮಲ್ಲಿ ನೀನು ತೋರಿಸುವ ಎಲ್ಲ ದಯೆ ಪ್ರೀತಿಗಳಿಗಾಗಿ ಅಪ್ಪ ನಮ್ಮ ಜಯವನ್ನು ಅಪ್ಪ ಎದುರು ನೋಡುವ ದೇವರು ಅಪ್ಪ, ನಿನ್ನಲ್ಲಿ ನಾವು ಕರ್ತನೆ ಒಳ್ಳೆಯದನ್ನು ಕಲಿತು ಸ್ವಾಮಿ ಅಪ್ಪ ನಿನ್ನ ಮಕ್ಕಳಾಗಿ ಜೀವಿಸೋದಕ್ಕೆ ನೀವು ಅಪ್ಪ ಆಸೆ ಪಡೋವರಾಗಿದ್ದೀರಿ. ಆ ರೀತಿ ನಾವು ಜೀವಿಸಲಿಕ್ಕೆ ನಮ್ಮ ಒಬ್ಬೊಬ್ಬರ ಜೀವಿತದಲ್ಲಿ ನೀವು ಕೃಪೆ ಮಾಡಿರಿ. ಈ ಪ್ರಾರ್ಥನೆಯನ್ನು ಕೈಯಲ್ಲಿ ಒಪ್ಪಿಸುತ್ತಾ ಯೇಸುವಿನ ನಾಮದಲ್ಲಿ ಈ ಪ್ರಾರ್ಥನೆ ಬೇಡಿದೆ ತಂದೆ, ಆಮೆನ್.
Thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯದ ಪ್ರಕಾರ ದೇವರು ನಿಮ್ಮನ್ನು ನಡೆಸಲಿ. ಆಮೇನ್.